ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ಅಂತಲ್ಲದೊಲ್ಲನಯ್ಯ. ದಯೆಯಿಂದ ಕಟ್ಟಿದಂಥ ಧರ್ಮವನ್ನು ನಾವು ಇವತ್ತು ಬೆಳೆಸಬೇಕಾಗಿದೆ ಹೊರತು ಪರಸ್ಪರ ದ್ವೇಷ, ಅಸೂಯೆ, ಮತ್ಸರ, ಕುಹಕತನಗಳಿಂದ ಯಾವುದೇ ಧರ್ಮವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಬಹುಶಃ ಈ ಥರ ಕಟ್ಟಿದರೆ ಒಡಲೊಳಗಣ ಕಿಚ್ಚು ಒಡಲ ಸುಡುವುದಲ್ಲದೆ ನೆರೆಮನೆಗೆ ಸುಡದು ಅಂತಕ್ಕಂತಹ ಮಾತು ಇವತ್ತಿಲ್ಲ ನಾಳೆ ಖಂಡಿತವಾಗಿಯೂ ಜಾರಿಗೆ ಬರಲಿಕ್ಕೆ ಸಾಧ್ಯ ಇದೆ. ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ, ನಮ್ಮ ರಾಜ್ಯದ ಒಬ್ಬ ಮಂತ್ರಿ, ಅದು ಪ್ರಭಾವಿ ಮಂತ್ರಿ ಪ್ರಿಯಾಂಕಾ ಖರ್ಗೆ ಅವರ ಮೇಲೆ ತೀವ್ರ ಥರದ ವಾಗ್ದಾಳಿ ನಡೆದಿದೆ. ಆರ್ ಎಸ್ ನವರು ಆರ್ ಎಸ್ ಎಸ್ನವರು ಅಲ್ಲದಂತಹ ವ್ಯಕ್ತಿಗಳಿಂದ ಆ ಕೆಟ್ಟ ಕೆಟ್ಟ ಅಸಹ್ಯವಾದಂಥ ಅವ್ವ, ಅಪ್ಪ, ಆಯಿ, ಮುತ್ಯ, ಹೆಂಡತಿ, ಮಕ್ಕಳು ಯಾರು ಅಂದೇ ಹಿಗ್ಗ ಮುಗ್ಗವಾಗಿ ಅವರಿಗೆ ಬೈತಕ್ಕಂಥ ಒಂದು ಪ್ರವೃತ್ತಿಯ ಪ್ರವೃತ್ತಿ ಅದೋ ಅಥವಾ ಚಟ ಅದೋ ಅಥವಾ ಅವರು ಕಲ್ತಂಥ ಶಿಸ್ತು ಪಾಠ ಇದೆಯೋ ನನಗಂತೂ ಗೊತ್ತಿಲ್ಲ. ಆದರೆ ಆ ವಾಗ್ದಾಳಿ ಎಂಥ ತೀವ್ರತರವಾದ್ದಾಗಿದ್ದಂದರೆ ಅದನ್ನು ಸಾರ್ವಜನಿಕವಾಗಿ ಪ್ರಕಟಿಸಲಿಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಅದನ್ನು ಪ್ರಿಯಾಂಕ ಖರ್ಗೆ ಅವರು ನಿನ್ನೆ ಮೊನ್ನೆ ದಿನ ಅದನ್ನು ಆಡಿಯೋಗಳನ್ನು ಎಲ್ಲರ ಎದುರುಗಡೆ ಬಿಡುಗಡೆ ಮಾಡಿದ್ದಾರೆ. ಇನ್ನೂ ಕೆಲವು ನಾಗರಿಕ ಸಮಾಜಕ್ಕೆ ತಕ್ಕೂ ಅಲ್ಲ ಅನ್ನೋ ಕಾರಣಕ್ಕಾಗಿ ಅವನು ನಾನು ನಿಮಗೆ ಕೇಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಹೇಳಿದ್ದಾರೆ. ಬಹುಶಃ ಈ ಥರ ಯಾಕೆ ವಾಗ್ದಾಳಿ ನಡೀತಾ ಇದೆ? ಅವರು ಆರ್ ಎಸ್ ಎಸ್ ಕುರಿತು ಆಡಿದಂತಹ ಮಾತುಗಳಿಗೆ ಪ್ರತಿಕ್ರಿಯೆಯಾಗಿ ಈ ಥರ ಬರ್ತಾ ಇದೆ. ಯಾವುದೇ ವ್ಯಕ್ತಿ ಸಿದ್ಧಾಂತವನ್ನ ವಿರೋಧ ಮಾಡ್ತಾನೆ, ಸಂಘಟನೆಯನ್ನ ವಿರೋಧ ಮಾಡ್ತಾನೆ ಅಂದ ಮಾತ್ರಕ್ಕೆ ಆತನನ್ನ ಸೈದ್ಧಾಂತಿಕವಾಗಿ ಪ್ರಶ್ನೆ ಮಾಡಬೇಕೆ ಹೊರತು ಈ ಥರ ವಲ್ಗರ್ ಭಾಷೆಯನ್ನು ಬಳಸುವ ಮೂಲಕ ಅಲ್ಲ. ಸಹಜವಾಗಿ ಅವರು ಆಡುವಂಥ ಕೆಟ್ಟ ಮಾತುಗಳು ಆ ಸಂಘಟನೆಗೆ ದೊಡ್ಡ ಪೆಟ್ಟನ್ನ, ದೊಡ್ಡ ಕೆಟ್ಟ ಹೆಸರನ್ನ ತಂದುಕೊಡ್ಲಿಕ್ಕೆ ಅದು ಸಾಧ್ಯ ಇದೆ. ಮೊನ್ನೆ ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೆ, ಆ ಅದನ್ನ ನೀವು ಕೂಡ ಗಮನಿಸಿರ್ಬೋದು. ಹೀನಾಯವಾಗಿ ಒಬ್ಬನ ಟೀಕೆ ಮಾಡ್ತಾ ಮಾಡ್ತಾ ಎಲ್ಲಿಗೆ ಬರ್ತಾನಂದ್ರೆ, ನಾವು ಗಾಂಧಿಯನ್ನ ಕೊಂದವರು ನಾವು ಅಂತ ತಾನೇ ಸಮರ್ಥನೆ ಮಾಡಿಕೊಳ್ತಾನೆ. ಬಹಳ ಜನ ನನಗೆ ಹೇಳ್ತಿದ್ರು ಗಾಂಧಿಯನ್ನ ಕೊಂದವರು ಆ ಸಂಘಟನೆ ಅಂತ. ಆದ್ರೆ ಆ ಮಾತಿಗೆ ಪ್ರೂಫ್ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರಲ್ಲ, ಇದೆಂಥ ನಾಚಿಕೆ ಸಂಗತಿ. ಈ ವಾಗ್ದಾಳಿಯನ್ನ ಪ್ರಜ್ಞಾವಂತರವರು ಖಂಡಿಸಲೇಬೇಕಾಗಿದೆ. ಇಲ್ಲದೆ ಹೋದ್ರೆ ಪ್ರತಿಯೊಂದು ಸಂಗತಿ ಘಟನೆಗಳನ್ನ ಕೂಡ ಅವರು ತಮ್ಮ ಮೂಗಿನ ನೇರಕ್ಕೆ ನೋಡಿ, ಆ ನೇರಕ್ಕೆ ಸರಿ ಹೊಂದಿದ್ರೆ ಸರಿ, ಸರಿ ಹೊಂದದೇ ಇದ್ರೆ ಅವರನ್ನ ಶೂಟ್ ಮಾಡಬೇಕು, ಅವ್ರನ್ನ ಹತ್ಯೆಗೀಡು ಮಾಡಬೇಕು, ಅವ್ರನ್ನ ತೇಜೋವಧೆ ಮಾಡಬೇಕು, ಅವರನ್ನ ಹಿಗ್ಗಾಮುಗ್ಗವಾಗಿ ಬೈಬೇಕು ಅನ್ನುವಂಥ ಈ ಎತ್ತುಗಡೆ ಅದಲ್ಲ, ಈ ಎತ್ತುಗಡೆ ಶುರುವಾಗ್ತದೆ. ಇವತ್ತು ಪ್ರಿಯಾಂಕ ಖರ್ಗೆ, ನಾಳೆ ಮತ್ತೊಬ್ಬರು, ನಾಡದ ಮಗದೊಬ್ಬರು. ಎಂಥ ಸರ್ಕಾರ ಇದೆ ಅಂದ್ರೆ, ಖರ್ಗೆ ಅವರ ಮೇಲಾದಂಥ ಈ ವಾಗ್ದಾಳಿಯನ್ನ, ತೀವ್ರವಾದ ವಾಗ್ದಾಳಿಯನ್ನ ಖಂಡಿಸಲಿಕ್ಕೆ ಆ ಅದೇ ಅವರದೇ ಸರ್ಕಾರದ ತಾನೆ. ಆ ಸರ್ಕಾರದಲ್ಲಿ ಈ ಒಬ್ಬ ಸಚಿವರು ಕೂಡ ಮುಂದೆ ಬರ್ತಾ ಇಲ್ಲ.
ಆ ಲಾಡ್ ಅವರೊಬ್ರು, ಆಮೇಲೆ ಮುಖ್ಯಮಂತ್ರಿಗಳೊಬ್ರು, ಸತೀಶ್ ಜಾರಕಿಹೊಳಿ ಒಬ್ರು ಬಿಟ್ಟರೆ ಮತ್ತಾರು ಕೂಡ ಅವ್ರ ಜೊತೆಗೆ ನಿಲ್ಲಕ್ಕೆ ಸಿದ್ಧರಿಲ್ಲ. ಅಂದ್ರೆ ಈ ರಾಜಕಾರಣಿಗಳ ಮನೋಭೂಮಿಕೆ ಯಾವುದರಿಂದ ಸಿದ್ಧಗೊಂಡಿದೆ ಅಂತ ಅನ್ನೋದು ಈ ಘಟನೆ ಸಾಕ್ಷಿಯಾಗಿ ಅದು ಹೇಳ್ತದೆ. ಆಮೇಲೆ ಅವ್ರು ಹೇಳಿದ್ದಾದ್ರೆ ಏನು, ಸಾರ್ವಜನಿಕ ಸ್ಥಳಗಳಲ್ಲಿ ಈ ಆರ್ ಎಸ್ ಎಸ್ ಸಂಘಟನೆ ಏನು ಕೆಲವು ಪಥಸಂಚಲನ ನಡೆಸ್ತದೆ, ಬೈಠಕ್ಗಳನ್ನು ನಡೆಸ್ತದೆ ಮತ್ತು ಶಾಲಾ ಕಾಲೇಜುಗಳ ಆವರಣಗಳನ್ನು ಅದು ಬಳಸಿಕೊಳ್ಳುತ್ತದೆ ಅಂತ ಸಹಜವಾಗಿ ನಾವು ನೋಡ್ತಾ ಇದ್ದೇವೆ. ಇದನ್ನು ನಿಷೇಧ ಮಾಡಬೇಕಂತ ಅವ್ರು ಹೇಳಿದ್ದಾರೆ. ಈ ನಿಷೇಧವನ್ನ ಇವತ್ತಲ್ಲ, ಆ ಯಡಿಯೂರಪ್ಪನವರು ಸರ್ಕಾರ ಇದ್ದಾಗೆ ಆ ಪದವನ್ನ ಬಳಸಿ ಬಳಕೆ ಮಾಡಿಲ್ಲ ಆರ್ ಎಸ್ ಎಸ್ ಅಂತ. ಆದರೆ ಯಾವುದೇ ಸಂಘಟನೆ ಈ ತರ ಸಾರ್ವಜನಿಕ ಸ್ಥಳಗಳನ್ನ, ಸರ್ಕಾರಿ ಸ್ಥಳಗಳನ್ನ ಬಳಸಿಕೊಳ್ಳೋದು ಕಾನೂನು ರೀತಿಯಲ್ಲಿ ಆ ತಪ್ಪು ಅನ್ನುವಂಥ ಆರ್ಡರ್ನ ಅವತ್ತೇ ಪಾಸ್ ಮಾಡಿದ್ರು. ಇದನ್ನ ಅನುಚಾನವಾಗಿ ಜಾರಿಗೆ ತಂದುಬಿಟ್ಟಿದ್ರೆ ಖರ್ಗೆ ಅವರಿಗೆ ಈ ಫಜೀತಿ ಉಂಟಾಗಲಿಕ್ಕೆ ಸಾಧ್ಯ ಇರಲಿಲ್ಲ. ಖರ್ಗೆ ಅವರ ಮೇಲೆ ಅವ್ರು ಯಾಕೆ ಮುಗಿಬೀಳ್ತಾರೆ? ಖರ್ಗೆ ಅವರು ಆ ಆರ್ ಎಸ್ ಎಸ್ ಸಂಘಟನೆಯನ್ನ ತಲಸ್ಪರ್ಶಿಯಾಗಿ ಅಧ್ಯಯನ ಮಾಡಿದವರು, ಅವರ ಕುಯುಕ್ತಿಯನ್ನ ಅರ್ಥ ಮಾಡಿಕೊಂಡವರು, ಅದನ್ನು ಜನಮಾನಸಕ್ಕೆ ಆಗಾಗ ಆಗಾಗ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟವರು. ಖರ್ಗೆ ಅವರ ತಕರಾರು ಒಂದೇ, ಈ ಪಥಸಂಚಲನಕ್ಕೆ S T, S C, S T, O B C ಮಕ್ಕಳನ್ನು ನೀವು ಕರ್ಕೊಂಡು ಹೋಗ್ತಿರಲ್ಲ, ಹಾಗೆ ನೀವು ಈ ಪಕ್ಷದಲ್ಲಿರ್ತಕ್ಕಂಥ ಅಥವಾ ಈ ಸಂಘಟನೆಯಲ್ಲಿ ಇರ್ತಕ್ಕಂಥ ಪ್ರಮುಖರೇನಿದ್ದಿರಲ್ಲ, ನಿಮ್ಮ ಮಕ್ಕಳೇಕೆ ಬೈಟೆಕ್ನಲ್ಲಿ ಬರೋದಿಲ್ಲ, ನಿಮ್ಮ ಮಕ್ಕಳೇಕೆ ಪಥಸಂಚಲನದಲ್ಲಿ ಬರೋದಿಲ್ಲ, ಅಥವಾ ನಿಮ್ಮ ಮಕ್ಕಳಿಗೆ ಏಕೆ ಜೈಲನ್ನ ಸೇರೋದಿಲ್ಲ, ನಿಮ್ಮ ಮಕ್ಕಳಿಗೆ ದೇಶಭಕ್ತಿ ಇಲ್ವೇ, ಮತ್ತು ನಿಮ್ಮ ಮಕ್ಕಳಿಗೆ ದೇಶಪ್ರೇಮ ಇಲ್ವೇ, ನಿಮ್ಮ ಮಕ್ಕಳಿಗೆ ರಾಷ್ಟ್ರಪ್ರೇಮ ಇಲ್ವೇ? ರಾಷ್ಟ್ರಪ್ರೇಮ, ದೇಶಪ್ರೇಮ, ಭಕ್ತಿ ಇಂಥವು ಕೂಡ ಬೇರೆ S C, S T, O B ಸಿಗಳಿಗೆ ಮಾತ್ರ ಇದೆ. ಹಾಗಾದ್ರೆ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಓದಿ ಜಾಣರಾಗಬೇಕು. O B C, S C, S T ಮಕ್ಕಳು ಮಾತ್ರ ನಿಮ್ಮ ಜೊತೆ, ಅಂದ್ರೆ ನಿಮ್ಮ ವಿಚಾರಗಳ ಜೊತೆ ಸಮಾಜವನ್ನ ಹದಗೆಡಿಸುವಂತ ಕೆಲಸ ಮಾಡ್ತಾ ಅವರು ಜೈಲು ಪಾಲಾಗಬೇಕು. ನಿಮ್ಮ ಮಕ್ಕಳು ಜಾಣರಾಗಿ ರಾಜಕೀಯದಲ್ಲೋ ಅಥವಾ ಅಧಿಕಾರಶಾಹಿ ವ್ಯವಸ್ಥೆಯಲ್ಲೋ ನೀವು ಮುಂಚೂಣಿಯಲ್ಲಿದ್ರೆ ನಮ್ಮ ಮಕ್ಕಳು ಜೈಲು ಪಾಲಾಗಬೇಕಂತ ಅನ್ನೋ ಪ್ರಶ್ನೆ ಇದೆ. ಈ ಪ್ರಶ್ನೆ ಕೂಡ ಚಿಂತನಾರ್ಹವಾಗಿದೆ, ಗಂಭೀರವಾಗಿದೆ. ಈ ಬಗ್ಗೆ ಜನಸಾಮಾನ್ಯರು ಕೂಡ ಆಲೋಚನೆ ಮಾಡಲೇಬೇಕಾಗಿದೆ. ಮತ್ತೆ ಕೆಲವರು ಆರ್ ಎಸ್ ಎಸ್ ಅನ್ನ ಪ್ರತಿನಿಧಿಸ್ತಕ್ಕಂಥ, ಹಿಂದೂ ಧರ್ಮವನ್ನು ಪ್ರತಿನಿಧಿಸ್ತೀವಿ ಅಂತ ಹೇಳ್ತಕ್ಕಂಥ ಕೆಲವು ವ್ಯಕ್ತಿಗಳು ಹೇಳ್ತಾರೆ, ನೀವು ಮಕ್ಕಳನ್ನು ಹಡಿರಿ, ಒಬ್ಬರನ್ನ ರಾಷ್ಟ್ರಭಕ್ತರಾಗಿ ಬಿಡ್ರಿ, ದೇಶಭಕ್ತಿಯಾಗಿ ಬಿಡಿ ಅಂತ ಹೇಳ್ತಾರೆ. ಆದ್ರೆ ನೋಡಿ, ವಸ್ತುಸ್ಥಿತಿ ಹೇಗಿದೆ ಅಂದ್ರೆ ಅವ್ರ ಮದುವೆನೇ ಆಗಿರೋದಿಲ್ಲ, ಅವ್ರಿಗೆ ಹೆಂಡತಿನೇ ಇಲ್ಲ, ಮಕ್ಕಳು ಹಡಿಯೋ ಪ್ರಶ್ನೆ ಎಲ್ಲಿ ಬರ್ತದೆ? ಯಾರು ಮಕ್ ಹೆಂಡತಿಯನ್ನೇ ಮಾಡ್ಕೊಂಡಿಲ್ವೋ, ಜವಾಬ್ದಾರಿನ ಹೊತ್ಕೊಳ್ಳಿಕ್ಕೆ ಸಿದ್ಧರಿಲ್ವೋ ಅದೇ ವ್ಯಕ್ತಿಗಳು ನೀವು ಮಕ್ಕಳನ್ನು ಹಡ್ರಿ ಅಂತ ಅವ್ರಿಗೆ ಕರೆ ಕೊಡ್ತಾರೆ. ಮಕ್ಕಳನ್ನು ಹಡದು ಒಂದು ಎರಡು ಆರತಿಗೊಬ್ಬ ಕೀರುತಿಗೊಬ್ಬ ಅಂತ ಮಕ್ಕಳು ಹಡದು ಕೂಡ ಅವರಿಗೆ ಯಾವುದೇ ಉದ್ಯೋಗ ಭದ್ರತೆಯನ್ನು ಒದಗಿಸದೆ, ಅವರಿಗೆ ಶೈಕ್ಷಣಿಕವಾದಂಥ ಯಾವ ಸವಲತ್ತುಗಳನ್ನು ಮಾಡೋಕ್ಕೂ ಆಗ್ಲಾರ್ದೆ ಅನೇಕ ಜನ ದಂಪತಿಗಳು ಬಸವಳಿದು ಹೋಗಿದ್ದಾರೆ. ಎರಡೂ ಮೂರು ಮಕ್ಕಳಕ್ಕಿಂತ ಹೆಚ್ಚಿಗೆ ಹಡೆದು ಎಲ್ಲಿಗೆ ಹೋಗಬೇಕು? ಆ ಮಕ್ಕಳನ್ನು ತಗೊಂಡು ಯಾವ ರಾಷ್ಟ್ರನ ಕಾಯುವುದಿದೆ? ಹೋಗ್ಲಿ, ಈ R S S ಬರೋದಕ್ಕಿಂತ ಮುಂಚೆ ಒಂದು ನೂರು ವರ್ಷಕ್ಕಿಂತ ಆಚೆಗೆ ನಮ್ಮ ರಾಷ್ಟ್ರ ಇದ್ದಿರ್ಲಿಲ್ವೇ? ಅದನ್ನು ಕಾಪಾಡಲಿಕ್ಕೆ ಯಾರಿಂದ ಶಕ್ತರಿಲ್ವೇ? ಒಂದು ವೇಳೆ ನಮ್ಮ ರಾಷ್ಟ್ರವನ್ನ ಕಾಪಾಡುವಂತ ಇದ್ರೆ ನಮ್ಮ ಸೈನ್ಯವನ್ನು ಬಲಪಡಿಸಬೇಕಾಗಿದೆ. ನಮ್ಮ ಧರ್ಮ ಅಷ್ಟು ಶಿಥಿಲಗೊಳ್ತದ? ಧರ್ಮವನ್ನು ಕಾಪಾಡಲಿಕ್ಕೆ ಇನ್ಯಾರಾದ್ರೂ ಬೇಕಾ? ಧರ್ಮವನ್ನ ಶಿಥಿಲಗೊಳ್ಳುವ ಸಂದರ್ಭದಲ್ಲಿ ನೀವೇ ಹೇಳಿದ್ರಿ, ಶ್ರೀಕೃಷ್ಣ ಭಗವಾನ್ ಮತ್ತೆ ಮತ್ತೆ ಅವತಾರ ಎತ್ತಿ ಬರ್ತಾನಂತೆ. ಬರ್ಲಿ ಬಿಡಿ ಪಾಪ, ಆತನ ಅವತಾರ ಎತ್ತಿ ಬರ್ಲಿ, ಅವಾಗ ಧರ್ಮ ತಾನೇ ಪರಿಶುದ್ಧಗೊಳ್ಳುತ್ತದೆ. ಧರ್ಮವನ್ನ ಪರಿಶುದ್ಧಗೊಳ್ಳಲಿಕ್ಕೆ ಪರಿಶುದ್ಧಗೊಳಿಸಲಿಕ್ಕೆ ಧರ್ಮ ಅವಾಗವಾಗ ಕ್ಷೀಣಿಸಿದಾಗ ಅದನ್ನ ಎತ್ತಿ ಹಿಡಿಲಿಕ್ಕೆ ಶ್ರೀಕೃಷ್ಣ ಪರಮಾತ್ಮ ಬರ್ತಾನೆ ಅಂದಾಗ ಸಹಜವಾಗಿ ನಮ್ಮಂತರ ಅವಶ್ಯಕತೆ ಏನಿದೆ? ಈ ಪ್ರಶ್ನೆ ಕೂಡ ನಮಗೆ ನಾವೇ ಹಾಕಿಕೊಳ್ಬೇಕಾಗಿದೆ. ಸಂತೋಷ್ ಲಾಡ್ ಮತ್ತು ಖರ್ಗೆ ಅವರು ಆಗಾಗ ಎತ್ತುವ ಪ್ರಶ್ನೆಗಳು, ಆಮೇಲೆ ಚಿತ್ರನಟ ಇದ್ದ ನೋಡಿ ಪ್ರಕಾಶ್ ರಾಯ್, ಆತ ಎತ್ತುವ ಪ್ರಶ್ನೆಗಳಿಗೆ ಉತ್ತರಗಳು ಕೊಡ್ಲಿಕ್ಕೆ ತಾಕತ್ತು ಅವರಿಗಿಲ್ಲ. ಹಾಗಾಗಿ ಅವರ ಮೇಲೆ ತೀವ್ರವಾದ ವಾಗ್ದಾಳಿ ನಡೆಸ್ತಾರೆ ಅಂತ ಹೇಳಲಿಕ್ಕೆ ಆ ಖಂಡಿತವಾಗಿಯೂ ನಾನು ಬಯಸ್ತೇನೆ. ಮತ್ತೊಂದು ನೀವು ಗಮನಿಸಬೇಕು, ಇವರಿಗೆ ಸೆಗಣಿ ಶ್ರೇಷ್ಠ, ಗಂಜಳ ಶ್ರೇಷ್ಠ, ಹಸು ಶ್ರೇಷ್ಠ ಆದಾಗಲ್ಲ, ಸಕಲ ಜೀವಾತ್ಮರಿಗೆ ಲೇಸ ಬಯಸುವನೇ ಕುಲುಜನು ಅಂತ ಅಪ್ಪ ಬಸವಣ್ಣವರು ಹೇಳಿದ್ದಾರೆ. ಕೇವಲ ಗೋವಿನ ಮಾತ್ರ ಪ್ರೀತಿ ಮಾಡೋದಲ್ಲ, ಇಲ್ಲಿರ್ತಕ್ಕಂಥ ಸಕಲ ಜೀವರಾಶಿಗಳನ್ನು ಕೂಡ ಪ್ರೀತಿ ಮಾಡಬೇಕು. ಇಲ್ಲಿರೋ ಮನುಷ್ಯರನ್ನು ಪ್ರೀತಿ ಮಾಡಬೇಕು, ಇಲ್ಲಿರೋ ದಲಿತರನ್ನು ಪ್ರೀತಿ ಮಾಡಬೇಕು, ಇಲ್ಲಿರೋ ಅಸ್ಪೃಶ್ಯರನ್ನು ಪ್ರೀತಿ ಮಾಡಬೇಕು. ನಮಗೆ ನಾವೇ ಆಲೋಚನೆ ಮಾಡೋಣ. ಇಲ್ಲಿ ಎಸ್ ಸಿಗಳು, ಎಸ್ ಟಿಗಳು, ಒ ಬಿ ಸಿಗಳು ಇದ್ದಾರಲ್ಲ, ಇವರ ಆರ್ಥಿಕ ಹಿಂದುಳುವಿಕೆಗೆ ಕಾರಣಗಳೇನಿವೆ? ಇವರು ಶೈಕ್ಷಣಿಕ ಹಿಂದುಳುವಿಕೆ ಕಾರಣಗಳಿವೆ ಏನಿವೆ? ಇವರು ಧಾರ್ಮಿಕವಾಗಿ ಸ್ವಲ್ಪ ದೂರ ಇದ್ದಾರೆ ಅಥವಾ ಬೇರೆ ಬೇರೆ ಮೂಢನಂಬಿಕೆಗಳಲ್ಲಿ ಅವರು ಇದ್ದಾರೆ, ಕಂದಾಚಾರಗಳನ್ನು ಅವರು ಅನುಸರಿಸ್ತಾ ಇದ್ದಾರೆ, ಅದಕ್ಕೆ ಕಾರಣಗಳೇನು? ಇವೆಲ್ಲವನ್ನು ಅಧ್ಯಯನ ಮಾಡಿ ಅವರಿಗೆ ಪೂರಕವಾದಂಥ, ಅವರು ಏಳಿಗೆಗೆ ಅನುಕೂಲವಾಗುವಂಥ ಕೆಲಸಗಳನ್ನ ರಾಷ್ಟ್ರೀಯ ಸ್ವಯಂ ಸಂಘ, ಸ್ವಯಂ ಸೇವಕರ ಸಂಘ ಮಾಡಿದರೆ ಯಾರ ಮೆಚ್ಚುಗೆ ಪಾತ್ರ ಆಗಲಿಕ್ಕಿಲ್ಲ. ಇದೆಲ್ಲ ಹೊರತುಪಡಿಸಿ ಕೇವಲ ಅವರ ಮೇಲೆ ವಿಷ ಕಾರ್ತಕ್ಕಂಥ, ಅಲ್ಪಸಂಖ್ಯಾತರ ಮೇಲೆ ವಿಷ ಕಾರಿಸ್ತಕ್ಕಂಥ, ಅಲ್ಪಸಂಖ್ಯಾತರ ಮೇಲೆ ಗುರಾಣಿಯನ್ನಿಟ್ಟುಕೊಂಡು ಈ ಉಳಿದೆಲ್ಲ ಜನಾಂಗವನ್ನ ಸರ್ವನಾಶ ಮಾಡ್ತಕ್ಕಂಥ ಈ ತಂತ್ರ ಇದೆಲ್ಲ, ಈ ತಂತ್ರವನ್ನ ಮನುಷ್ಯರು ಯಾರೂ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅದೇನೋ ಆಶ್ಚರ್ಯ ಆಗಲಿಲ್ಲ. ಮೊನ್ನೆ ರಂಭಾಪುರಿ ಜಗದ್ಗುರುಗಳು ಕೂಡ ಹೇಳಿದ್ರು. ಅವ್ರು ಹೇಳಿದ್ರು, ಇದು ಒಂದು ದೊಡ್ಡ ರಾಷ್ಟ್ರೀಯ ಸಂಘಟನೆ, ಅನೇಕ ನೆರೆ ಹಾವಳಿ ಇತ್ಯಾದಿ ಪ್ರಸಂಗಗಳಲ್ಲಿ ಇದು ಜನರ ನೆರವಿಗೆ ಬರುತ್ತದೆ. ಇದನ್ನು ನಿಷೇಧಪಡಿಸಿದರೆ, ಈ ಸಂಘಟನೆ ನಿಷೇಧಪಡಿಸಿದರೆ ಖಂಡಿತವಾಗಿ ನಮಗೆ ಕೆಟ್ಟ ಹೆಸರು ಬರ್ತದೆ, ಜೊತೆಗೆ ಇದರ ಪರಿಣಾಮವನ್ನ ನೀವು ಉಣ್ಣಬೇಕಾಗ್ತಂತ ಸರ್ಕಾರ ಕೂಡ ಎಚ್ಚರಿಕೆಯನ್ನು ಇವ್ರು ಕೊಟ್ಟರು. ಬಹುಶಃ ಈ ರಣ ರಂಭಾಪುರಿ ಜಗದ್ಗುರುಗಳು ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಧೋರಣೆಗಳು ಒಂದೇ ಇವೆ ಅಂತ ಅನಿಸ್ತದೆ. ಅವರಿಬ್ಬರು ಒಂದೇ ಧೋರಣೆಯ ಪ್ರಯಾಣಿಕರು. ಮೌಢ್ಯಗಳು ಇರಲಿ, ಇಲ್ಲಿ ಭಕ್ತರು ಅಂಧಭಕ್ತರಾಗಿ ಇರಲಿ, ಅವರ ವಿಚಾರ ಮಾಡೋರು ಆಗಿರಬಾರ್ದು. ನಾವು ಹೇಳಿದ ಮಾತನ್ನು ಮಾತ್ರ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ವಿಚಾರ ಇರಬೇಕೆ ಹೊರತಾಗಿ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಮನೋಭಾವ ಇವರಲ್ಲಿ ಇರಬಾರ್ದು. ಇವರಲ್ಲಿ ಪ್ರಜ್ಞೆ ಬರಬಾರ್ದು, ಇವರಲ್ಲಿ ಬೆಳಕು ಬರಬಾರ್ದು, ಇವರಲ್ಲಿ ಜ್ಞಾನ ಬರಬಾರ್ದು ಅಂತಕ್ಕಂಥ ಒಂದು ಹಿಡನ್ ಅಜೆಂಡಾ ಇದ್ದಂಗೆ ಕಾಣ್ತೈತಿ. ಬಹುಶಃ ಇದು ಇಲ್ಲದೆ ಇದ್ರೆ ಆ ರಂಭಾಪುರಿ ಜಗದ್ಗುರುಗಳು ಕೂಡ ಆರ್ ಎಸ್ ಎಸ್ ಬಗ್ಗೆ ಅಲ್ಲ, ಆರ್ ಎಸ್ ಎಸ್ ನ ಒಳ್ಳೆತನ ಹೇಳಿ, ಜೊತೆಗೆ ಆರ್ ಎಸ್ ಎಸ್ ಹೇಗೆ ಬದಲಾಗಬೇಕು ಅಂತನ್ನುವ ಮಾತುಗಳನ್ನು ಕೂಡ ರಂಭಾಪುರಿ ಜಗದ್ಗುರುಗಳು ಹೇಳ್ಬೇಕಾಗಿತ್ತು. ಒಂದ್ ಕಡೆ ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಪ್ರಕಾಶ್ ರೈ ಅವರು ಹೇಳ್ತಾರೆ, ರಾಕ್ಷಸರ ಜಗತ್ತಿನಲ್ಲಿ ರಾಕ್ಷಸರ ಜಗತ್ತಿನಲ್ಲಿ ಕರುಣೆ ಪ್ರೀತಿಯಿಂದಷ್ಟೇ ಅಲ್ಲ, ಹೋರಾಟದಿಂದಲೇ ಮಾತ್ರ ಗೆಲುವು ಗೆಲ್ಲಲು ಸಾಧ್ಯ ಎಂದು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಸಂಘಟಿತರಾಗಬೇಕಂತ ಹೇಳ್ತಾರೆ. ಹಾಗಾಗಿ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲ ಹೋಗ್ಲೇಬೇಕಾಗಿದೆ. ನೋಡಿ, ಒಂದ್ ಕಡೆ ಮನುಷ್ಯ ಸಿದ್ದರಾಮಯ್ಯನವರು ಕೂಡ ಹೇಳ್ತಾರೆ ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ, ಬುದ್ಧ, ಬಸವ, ಅಂಬೇಡ್ಕರನ್ನು ತಿರಸ್ಕರಿಸುವವರ ಹತ್ತಿರ ನೀವು ಹೋಗಬೇಡಿ ಅಂತ. ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳನ್ನ ಆರ್ ಎಸ್ ಎಸ್ ಒಪ್ಪಿಕೊಂಡ್ರೆ ನಾವು ಕೂಡ ಈ ಸ್ವಯಂ ಪ್ರೇರಿತವಾಗಿ ಆರ್ ಎಸ್ ಎಸ್ಗೆ ಹೋಗ್ಲಿಕ್ಕೆ ಸಿದ್ಧರಿದ್ದೇವೆ. ಖರ್ಗೆಯವರು ಕೂಡ ಅದನ್ನು ವಿರೋಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಕಾಶ್ ರೈ ಮತ್ತೊಂದು ಕಡೆ ಹೇಳ್ತಾರೆ, ಮಾತೆತ್ತಿದರೆ ಹಿಂದೂ ಧರ್ಮ ಎನ್ನುತ್ತಾರೆ, ಮಾತ್ ಮಾತಿಗೆ ಹಿಂದೂ ಧರ್ಮ ಹಿಂದೂ ಧರ್ಮ ಅನ್ನುತ್ತಾರೆ. ಆ ಧರ್ಮಕ್ಕೆ ಸೇರದ ಕಳ್ಳರು ಅವರು ಸಗಣಿ ಆಲ್ರೌಂಡರ್ಸ್. ಅವರೇ ಮಾತು ಕಟುವಾದ ಮಾತುಗಳನ್ನು ಟೀಕೆ ಮಾಡ್ತಾರೆ. ಸಗಣಿ ಆಲ್ರೌಂಡರ್ಸ್, ಒಲೆಗೆ ಬಿದ್ದರೆ ಇಂಧನ, ಒಲೆಗೆ ಬಿದ್ದರೆ ಇಂಧನ, ಹೊಲಕ್ಕೆ ಬಿದ್ದರೆ ಗೊಬ್ಬರ, ತಲೆಗೆ ಬಿದ್ದರೆ ಅಂಧಭಕ್ತ. ನಾವು ಅಂಧಭಕ್ತರಾಗುವುದು ಬೇಡ. ನಾವು ಸುಮ್ ಸುಮ್ಮನೆ ಯಾವುದೋ ವಿಚಾರಗಳನ್ನ ಫಾಲೋಅಪ್ ಮಾಡೋದು ಬೇಡ. ಖರ್ಗೆ ಅವರು ಆ ಸಂಘಟನೆಯ ಚಟುವಟಿಕೆಗಳನ್ನು ಏಕೆ ವಿರೋಧಿಸಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ಹೋದಾಗ ಮಾತ್ರ ನಮಗೆ ಸರಿಯಾದ ಮನುಷ್ಯತ್ವವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ, ಸಕಲ ಜೀವ ಪ್ರೇಮಿಗಳನ್ನ ಪ್ರೀತಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದಿದ್ರೆ ನಾವು ಮನುಷ್ಯರಾಗಿರ್ಲಿಕ್ಕೆ ಅಯೋಗ್ಯರಾಗ್ತೀವಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.